ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ಹೋಬಳಿಯ ಮಣ್ಣೆ ಗ್ರಾಮದಲ್ಲಿ ನಿನ್ನೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಯಶಸ್ವಿಯಾಗಿ ಜರುಗಿತು. ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಮಧುಕರ್, ಬ್ಯಾಂಕ್ ಆಫ್ ಬರೋಡಾ ಶಾಖೆಯ ವ್ಯವಸ್ಥಾಪಕ ಭೋಜರಾಜು, ಮಣ್ಣೆ ಆರೋಗ್ಯ ಕೇಂದ್ರದ ಸುರಕ್ಷಾಧಿಕಾರಿ ಕಮಲಮ್ಮ ಇತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಗೆ ಪ್ರತಿಜ್ಞಾವಿಧಿ ಬೋಧನೆ ಮಾಡಲಾಯಿತು.
ಅದೇ ಯಾವ ಎಲ್ಲಾರು ಆ ಪ್ರಯತ್ನ ಪಡಿ ಫಲಗಳನ್ನ.
ಇಲಾಖೆ ಸಿಬ್ಬಂದಿ ಕಮಲಮ್ಮ ಅವರಿದ್ದಾರೆ, ಅವರಿಂದ ಎಲ್ಲ ಮಾಹಿತಿಯನ್ನು ಪಡೆದುಕೊಳ್ಬೋದು. ಮತ್ತೆ ಈಗಾಗಲೇ ಮಧುಕರ್ ಅವರು.
ದೂರದರ್ಶನದೊಂದಿಗೆ ಫಲಾನುಭವಿ ಕಮಲ, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಸಹಾಯದಿಂದ ಮಹಿಳೆಯರು ವಿವಿಧ ಉದ್ಯೋಗಗಳಲ್ಲಿ ತೊಡಗಿ ಸ್ವಾವಲಂಬಿಗಳಾಗುತ್ತಿದ್ದಾರೆ ಎಂದರು.
ಬರೋಡಾಯಿಂದ 2 ಲಕ್ಷ ರೂಪಾಯಿ ಪ್ರಧಾನಮಂತ್ರಿ ಯೋಜನೆಯಡಿ ಮಾಡಿಕೊಟ್ರು ವಿಜಯ್ ಸರ್.
ವಿಕಸಿತ ಭಾರತ ಸಂಕಲ್ಪ
ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಮಧುಕರ್, ಕೇಂದ್ರದ ಹಲವು ಯೋಜನೆಗಳನ್ನು ಪ್ರತಿಯೊಬ್ಬ ನಾಗರಿಕರಿಗೂ ತಲುಪಿಸುವ ಉದ್ದೇಶದಿಂದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿದ್ದು, ಎಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಸಲಹೆ ನೀಡಿದರು.
ನಮಗಿದೆ. ನೀವು ನೋಡಿರ್ಬೋದು, ಅದು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಆಗಿರ್ಬೋದು, ಜೀವನ್ ಜ್ಯೋತಿ ಬಿಮಾ ಯೋಜನೆ ಆಗಿರ್ಬೋದು. ಫಲಾನುಭವಿಗಳು ಬಂದು ತಮ್ಮ ಒಂದು ಅನುಭವವನ್ನು ಇಲ್ಲಿ ಹಂಚ್ಕೋತಾ ಇದ್ದಾರೆ. ಆ ಮೂಲಕ ಅದು ಹೆಚ್ಚು ಪ್ರಚಾರ ಪಡೆಯೋಕೆ ಸಹಾಯ ಮಾಡ್ತಾ ಇದ್ದಾರೆ.
ಸರ್, 2015ರಲ್ಲಿ ನಮ್ಮ
ಭೋಜರಾಜು, ಕೇಂದ್ರದ ಯೋಜನೆಗಳ ಬಗ್ಗೆ ಎಷ್ಟೋ ಜನರಿಗೆ ಮಾಹಿತಿಯೇ ಇಲ್ಲ, ಹೀಗಾಗಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಅರಿವು ಮೂಡಿಸಲಾಗುತ್ತಿದೆ ಎಂದು ತಿಳಿಸಿದರು.
ಯೋಜನೆ ಖಾತೆಗಳಲ್ಲಿ ಗ್ರಾಹಕರಿಗೆ ಒತ್ತಾಯಗಳು ಮಾಡಿ ಅವರಿಗೆ ಒಂದು ಮಾಹಿತಿ ಕೊಟ್ಟು ಅದರ ಬೆನಿಫಿಟ್ಸ್ ಏನು ಅಂತ ತಿಳಿಸ್ಕೊಟ್ಟು ಸುಮಾರು ನೋಂದಣಿಗಳು ಮಾಡಿಸಿದ್ವಿ. ಅದರಲ್ಲಿ ಒಂದು 5 ಕ್ಲೈಮ್ಸ್ನು ಸೆಟಲ್ ಮಾಡಿಕೊಟ್ಟಿದ್ದೀವಿ ನಾವು ಬ್ಯಾಂಕ್ ಆಫ್ ಬರೋಡಾ ದಾಬಸ್ಪೇಟೆ ಶಾಖೆಯಲ್ಲಿ. ಅದರಲ್ಲಿ ಮ್ಯಾಕ್ಸಿಮಮ್ ಏನಿರುತ್ತೆ ಅಂದರೆ ಕಸ್ಟಮರ್ಸ್ ಮಾಡಿಸಿರ್ತಾರೆ, ಅವ್ರ ಮನೆಯವ್ರಿಗೆ ಗೊತ್ತಿರಲ್ಲ, ಅಮೌಂಟ್ ಅವರು ನೋಂದಣಿ ಆಗಿದೆಯೋ ಇಲ್ವೋ ಗೊತ್ತಿರಲ್ಲ. ನಾವು ಅಕೌಂಟ್ನ ಮುಕ್ತಾಯ ಮಾಡಿಸ್ಬೇಕು ಅಂತ ಬ್ಯಾಂಕಿಗೆ ಬಂದಾಗ ನಾವು ಗಮನಿಸಿ ಅವ್ರ ಅಕೌಂಟ್ ಪೂರ್ತಿ ಎಲ್ಲ ಪರಿಶೀಲನೆ ಮಾಡಿದಾಗ ಗೊತ್ತಾಗುತ್ತೆ ಅವರು ರಿಜಿಸ್ಟ್ರೇಷನ್ ಆಗಿರುತ್ತೆ ಯಾವುದೋ ಒಂದು ಸ್ಕೀಮಲ್ಲಿ.